ಕುಮಾರಸ್ವಾಮಿ ಅವರು ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಹಿನ್ನಡೆ ಆದಮೇಲೆ ಅವರ ಅಸ್ತಿತ್ವಕ್ಕೆ, ಪಕ್ಷದ ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವರು ಹತಾಶರಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕ್ಷಿ ಕೊಡಲಿ, ಎನ್ಕ್ವೈರಿ ಮಾಡ್ತೀವಿ. ಸುಮ್ಮ ಸುಮ್ಮನೆ ಈಗ ಹಿಟ್ ಆ್ಯಂಡ್ ರನ್ ಮಾಡಿದವ್ರದ್ದು ಸ್ವಭಾವ ಇದೆ, ಕುಮಾರಸ್ವಾಮಿ ಅವ್ರದ್ದು ಹಿಟ್ ಆ್ಯಂಡ್ ರನ್ ಮಾಡುವಂಥ ಸ್ವಭಾವ ಇದೆ. ಅವ್ರಿಗೇನಾಗಿದೆ ಅಂದರೆ ಇವತ್ತು ಸಂಕ್ರಾಂತಿ ನಂತರ ಕಾಂಗ್ರೆಸ್ ಸರ್ಕಾರ ಹೋಗ್ತದೆ ಅಂತ ಹೇಳ್ತಾರೆ, ಬೆಳವಣಿಗೆ ಆಗ್ತದೆ, ರಾಜಕೀಯ ಬೆಳವಣಿಗೆ. ಸಂಕ್ರಾಂತಿ ನಂತರ ಅವ್ರ ಪಕ್ಷದಲ್ಲಿ ಒಂದು ವರ್ಷ ಶಾಸಕರು ಉಳಿಯಂಗಿಲ್ಲ ಯಾರು.
ಎಷ್ಟು ಜನ ಬರ್ತಾರೆ ಸರ್?
ಎಲ್ಲ ನಿಮ್ ಕಡೆ ಬರೋರಿದ್ದಾರೆ ಸರ್.
ಗೊತ್ತಿದೆ ಅಲ್ಲ, ಗೊತ್ತಿದೆ ನಿಮಗೆ. ಹಿಂಗಾಗಿ ಹತಾಶರಾಗಿದ್ದಾರೆ, ಹತಾಶರಾಗಿ ಮಾತನಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಸರ್ಕಾರದ ಧೋರಣೆ ಬಗ್ಗೆ ಕೆಲವು ಗುತ್ತಿಗೆದಾರರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ಕುಮಾರಸ್ವಾಮಿ ಹೇಳಿಕೆ ಬೆನ್ನಲ್ಲೇ.
ನೋಡಿ ನೋಡಿ ಒಂದು ಕೆಲಸ ಮಾಡಿ, ಯಾರು ಗುತ್ತಿಗೆದಾರರು ಸಮಾಧಾನ ಮಾಡಿದ್ದಾರೆ ನಿರ್ದಿಷ್ಟವಾಗಿ ಅವರು ಇದು ಕೊಡಲಿ, ಅದನ್ನು ನಾವು ತನಿಖೆ ಮಾಡ್ತೀವಿ. ತಪ್ಪಿಸ್ತರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವಂಥದ್ದು ಆಗಬಾರ್ದು. ನಿರ್ದಿಷ್ಟವಾಗಿ ಕೊಡ್ರಿ, ಇಂಥ ಇದರಲ್ಲಿ ಇವತ್ತೊಂದು ಸಹ ಅವ್ಯವಹಾರ ಆಗಿದೆ, ಆ ಸಂಬಂಧಿಸಿದ್ರು ಕೊಡಿ. ಸುಮ್ಮನೆ ಯಾರು ಹಂಗಾಗಿದೆ ಹಿಂಗಾಗಿದೆ ಹೇಳಿದ್ರೆ ಉಪಯೋಗ ಆಗೋದಿಲ್ಲ ಅದು.
ಸರ್ ಈಗ
ಹೋದ ಸಲ ಏನಾಗಿತ್ತು, ಕೆಂಪಣ್ಣವರು ವರದಿ ಇದ್ರಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಕೊಟ್ಟಿದ್ರು ಅವ್ರು ಬಿಜೆಪಿ ಸರ್ಕಾರ ಇದ್ದಾಗ. ಈಗ ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರು ಅವ್ನ ಕಾಂಟ್ರಾಕ್ಟರ್ ಹೌದು ಅಲ್ಲೋ ಅಂತ ನಾವು ನಾವು ಜಿಜ್ಞಾಸೆ ಇದೆ.
ಗುತ್ತಿಗೆದಾರರಿಗೆ ಯಾರಾದ್ರೂ ಕುಮ್ಮಕ್ ಕೊಡ್ತಿದಾರ ಸರ್? ಯಾಕಂದ್ರೆ ಕುಮಾರಸ್ವಾಮಿ ಅವರು ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಅಂತ ಇದ್ದಾರೆ.
ನಮಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ನಾನು ನಾನು ನನಗೆ ಅದಕ್ಕೆಲ್ಲ ಟೈಮ್, ನಾನು ಅದೆಲ್ಲ ಅದೆಲ್ಲ ಹುಡುಕಾಡಲಿಕ್ಕೆ ನನಗಷ್ಟು ಸಮಯ ಇಲ್ಲ. ಇಷ್ಟೇ ಹೇಳ್ತೀನಿ, ನಮ್ಮ ಸರ್ಕಾರದಲ್ಲಿ ಅದು ಯಾವುದೇ ರೀತಿ ಈ ರೀತಿ ಕೆಲಸಗಳಾಗೋದಿಲ್ಲ. ನಿರ್ದಿಷ್ಟವಾಗಿ ಕೊಟ್ಟರೆ ಕ್ರಮ ಕೈಗೊಳ್ತೀವಿ, ಕೊಡಲಿ ನಿರ್ದಿಷ್ಟವಾಗಿ. ನೀವು ಮಾಧ್ಯಮದವ್ರು ನಿರ್ದಿಷ್ಟವಾಗಿ ಇದು ಮಾಡ್ರಿ, ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿ ಕೆಲಸ ಆಗಬಾರ್ದು.
ಓಕೆ ಸರ್. ಅಲ್ಲ ಸರ್, ಕೇಂದ್ರ ಸಚಿವರೇ ಅಂತ ಆರೋಪ ಮಾಡಿದಾಗ.
ಯಾರನ್ನ ಹೇಳಿದ್ರಲ್ಲ, ಯಾಕೆ ಆರೋಪ ಮಾಡ್ತಾರೆ ಅಂತ ಹೇಳಿದ್ರಲ್ಲ.
ಹತಾಶರಾಗಿದ್ದಾರೆ.
ಪಾಪ ನಾನು ನಿಖಿಲ್ ಕುಮಾರಸ್ವಾಮಿ ಅವರು ಯುವ ಯುವಕರು, ಅವ್ರ ಬಗ್ಗೆ ನನ್ನ ಸಹಾನುಭೂತಿ ಇದೆ. ಆದ್ರೆ ಇಷ್ಟೇ, ಇವರು ಈಗ ಹತಾಶರಾಗಿ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಸರ್ ಈಗ ನಿಮ್ಮದೇ ಪಕ್ಷದ ಶಾಸಕರು ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತೇಳಿ ಮಾತಾಡಿದ್ದಾರೆ.
ಹ್ಮ್ ಅಭಿವೃದ್ಧಿ ಸಿ ನೋಡಿ, ಅಭಿವೃದ್ಧಿಗೆ ಹಣ ಕೊಡಬೇಕು ಅಂತೇಳಿ ಶಾಸಕರ ಬೇಡಿಕೆ ಅದರ ಅದರ ಮುಖ್ಯಮಂತ್ರಿಗಳು ಈಗಾಗಲೇ ಮೊನ್ನೆ ಸತೀಶ್ ಜಾರಕಿಹೊಳಿ ಹೇಳಿದ್ರು, ಪ್ರತಿಯೊಬ್ಬರಿಗೂ ಕೂಡ ಪಿ ಡಬ್ಲ್ಯೂ ಡಿದಲ್ಲಿ ಹದಿನೈದು ಹದಿನೈದು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗ ಎಲ್ಲರಿಗೂ ಕೂಡ ಇಪ್ಪತ್ತೈದು ಐವತ್ತು ಕೋಟಿ ಕೊಡ್ತಾ ಇದ್ದಾರೆ. ಹೀಗಾಗಿ ಅದಕ್ಕೆ ನಾವು ಅಭಿವೃದ್ಧಿಗೆ ಏನು ಹಣದ ಕೊರತೆ ಇಲ್ಲ. ಗ್ಯಾರಂಟಿನೂ ನಾವು ಅನುಷ್ಠಾನ ಮಾಡಿದ್ದೀವಿ, ಅಭಿವೃದ್ಧಿನೂ ನಾವು ಮಾಡ್ತೀವಿ. ಅದಕ್ಕೆ ಯಾರೂ ಗಾಬರಿ ಪಡಬೇಕಾಗಿದೆ ಅಂತಲ್ಲ.
ಅಲ್ಲ, ನಿಮ್ ಶಾಸಕರುಗಳಿಗೆ ಆ ಥರದ ಅಳುಕಿದೆಯಲ್ಲ ಅಂತ.
ಸ್ವಾಭಾವಿಕ ಇರ್ತದೆ, ಹೊಸದಾಗಿ ಬಂದ ಶಾಸಕರಿಗೆ ಭಾಳಷ್ಟು ಒತ್ತಡ ಇರ್ತದೆ, ಭಾಳಷ್ಟು ಒತ್ತಡ ಇರ್ತದೆ.
ಅಲ್ಲ, ಹಿಟ್ನಾಳ್ ಎರಡು ಮೂರನೇ ಸರಿ ಶಾಸಕರು ಸರ್.
ನಮಗಷ್ಟು ಕಡಿಮೆ ಇರ್ತದೆ, ಸ್ವಲ್ಪ ನಾವು ಮಾಡಿರ್ತೀವಿ ಕೆಲಸ. ಅಲ್ಲಿ ಹೊಸದಾಗಿ ಬಂದ ಶಾಸಕರು ಭಾಳ ಕಲ್ಲಿ ಕೇಳ್ತಾರೆ, ರಸ್ತೆ ಕೇಳ್ತಿರ್ತಾರೆ, ಸ್ಕೂಲ್ ಬಿಲ್ಡಿಂಗ್ ಕೇಳ್ತಿರ್ತಾರೆ, ನೀರಾವರಿ ಯೋಜನೆ ಕೇಳ್ತಿರ್ತಾರೆ. ಸ್ವಾಭಾವಿಕವಾಗಿ ಪ್ರೆಷರ್ ಇರ್ತದೆ.
ಆ ಸಲ ನೀರಾವರಿ ಯೋಜನೆಗೆ ದುಡ್ಡು ಬೇಕಾದ್ರೆ
ಅವ್ರು ಇದಕ್ಕೆಲ್ಲ ಕಾರಣ ಯಾರು? ಕಾರಣ ಯಾರು? ಹಿಂದಿನ ಸರ್ಕಾರ ಬೇಕಾಬಿಟ್ಟಿ ಕೆಲಸ ಬಜೆಟ್ಗಿಂತ ಫಿಸಿಕಲ್ ಡಿಸಿಪ್ಲಿನ್ ಏನಿದೆ, ಆರ್ಥಿಕ ಶಿಸ್ತನ್ನು ಮೀರಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಕೆಲಸ ಮಾಡಿ ಬಿಲ್ಲಿಟ್ಟು ಹೋಗ್ಬಿಟ್ಟಿದಾರ.
ಅಲ್ಲ
ಯಾರ ಕಾರಣಪ್ಪ ಇದಕ್ಕೆ? ಎಪ್ಪತ್ತು ಸಾವಿರ ಕೋಟಿ ಅವ್ರು ಮಾಡಿದಂಥ ಎಕ್ಸೆಸ್ ಬಿಲ್ಸ್ ಏನಿದಾವೆ, ಪೆಂಡಿಂಗ್ ಬಿಲ್ಸ್ ಇಟ್ಟು ಹೋಗಿದ್ದಾರೆ. ಪಿ ಡಬ್ಲ್ಯೂ ಡಿಯಲ್ಲಿ, ಇರಿಗೇಷನ್ನಲ್ಲಿ, ಮೆಡಿಕಲ್ ಎಜುಕೇಷನ್ನಲ್ಲಿ, ರೂರಲ್ ಡೆವಲಪ್ಮೆಂಟ್ನಲ್ಲಿ, ಬಿ ಡಿ ಎಲ್ಲಿ ಬೇಕಾಬಿಟ್ಟಿ ಲಾಸ್ಟ್ ನಮ್ದಂತ ತಿಳ್ಕೊಂಡು ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿ ಹೋಗಿದ್ದಾರೆ ಜಾತ್ರೆ ಮಾಡಿ. ಅದಕ್ಕೇನು ಹೇಳ್ತೀರಾ?
ಅಲ್ಲ
Thank you
sir, ಮತ್ತೊಂದು
sir, ಈಗ ಅಲ್ಲ ಸರ್ ಈಗ ಪಿ ಡಬ್ಲ್ಯೂ ಡಿ ಅಲ್ಲಿ ಹಣ ಬಿಡುಗಡೆ ಮಾಡಿದ್ರೆ ಕೆಲವರು ನೀರಾವರಿ ಯೋಜನೆಗಳಿಗೆ ಹಣ ಬೇಕಾಗಿರ್ತೈತೆ ಆಗುತ್ತೆ.
ಬಿಡಿ. ಎಲ್ಲರಿಗೂ ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಎಲ್ಲನೂ ಕೊಡ್ತಾರೆ, ಎಲ್ಲರೂ ಎಲ್ಲನೂ ಕೂಡ ಒಮ್ಮೆ ಆಗಲ್ಲ.
ಏ
ನಾನು ನೀರಾವರಿ ಮಂತ್ರಿ ಆಗಿದ್ದಂಥವನು ಅಂಥವು ಎಲ್ಲರಿಗೂ ಕೊಟ್ಟಿದ್ದೀವಿ. ಈಗೂ ಕೂಡ ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಕೊಡ್ತಾರೆ.
ಸರ್ ಈಗ
ನಮ್ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಗೊತ್ತಿದೆ, ಹದಿನಾರು ಹದಿನೇಳು ಬಜೆಟ್ ಅವರು ಮಂಡನೆ ಮಾಡಿದ್ದಾರೆ. ಅವರು ಅದರಲ್ಲಿ ಪರಿಣಿತರು, ಮೇಧಾವಿಗಳು. ಅವರಿಗೆ ಯಾವ ರೀತಿ ಹಣ ಹೊಂದಿಸ್ಬೇಕು ಅನ್ನೋದು ಗೊತ್ತಿದೆ. ಅವ್ರು ಹೇಳಿದರು, because of a pendency of bills, ಈ ಗ್ಯಾರಂಟಿಯಿಂದ ಸ್ವಲ್ಪ ಒಂದು ವರ್ಷ ತೊಂದರೆ ಆಗ್ತದೆ, ಒಂದೊಂದು ವರ್ಷ ಅಷ್ಟರಲ್ಲಿ ಎಲ್ಲ ಸರಿದೂಗಿಸ್ಕೊಂಡು ನಾವು ಮುಂದೆ ಎಲ್ಲ ಸರಿ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್ ಮುಂದಿನ ಈಗ ಕ್ಯಾಬಿನೆಟ್ ನಲ್ಲಿ ಜಾತಿ ಗಣತಿ ವರದಿ ವಿಚಾರ ಅಂತ ತಗೊಂಡ್ಬರ್ತೀವಿ ಅಂತ
ಹ್ಞೂ
ಪ್ರಸ್ತಾಪ ಆಗ್ತಾ ಇದೆ.
ನೋಡೋಣ, ಅದು ಬಂದಾಗ ಚರ್ಚೆ ಮಾಡ್ತೀವಿ, ಬಂದಾಗ ಬಂದಾಗ
ಅಲ್ಲ, ಚರ್ಚೆ ಮಾಡಿ ಬ- ಅದ್ರ ಪ- ಪೂರಕವಾಗಿ ಇರ್ತೀರಾ ಹೇಗೆ ಅಂತಾರೆ?
ನೋಡಿ. ಅದ್ರ ಅದ್ರ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲಾರ್ದೆ ಮಾತಾಡಿದರೆ ಮೂರ್ಖಂತಾರೆ.
ಹಾ,
ಅದ್ರ ಒಳಗಡೆ ಏನಿದೆ ಏನಿದೆ ಅದನ್ನೆಲ್ಲ ಅಲ್ಲಿ ಹೇಳ್ತೀವಿ ನಾವು, ಇಲ್ಲಿ ಹೇಳ್ಬೇಕಾ?
ಅಲ್ಲ, ಹಿಂದೆ ಈ ವಿಚಾರ
ಒಂದಷ್ಟು ಏನಾದ್ರು
ಕ್ಯಾಬಿನೆಟ್ನಾಗ ಏನು ಮಾತಾಡಬೇಕಾಗಿದ್ದು ಅದ್ರಲ್ಲಿ ಏನಿದೆ ಅಂತ ವಿಷಯ ಗೊತ್ತಿಲ್ಲಾರ್ದೆ ನಾನು ಹೇಳಿದ್ರೆ ತಪ್ಪಾಗತ್ತೆ.
ಅಲ್ಲ ಅಲ್ಲ
ಸರ್ ಹಿಂದೆ ಈ ವಿಚಾರ ಬಂದಾಗ ಸಮುದಾಯದ ಸ್ವಾಮೀಜಿಗಳು ಮತ್ತೆ ಸಚಿವರೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ರು, ವೈಜ್ಞಾನಿಕವಾಗಿ ಆಗಿಲ್ಲ ಅಂತೇಳಿ.
ಅಲ್ಲ ಸರ್, ಮತ್ತೆ
ಈಗ ಕ್ಯಾಬಿನೆಟ್ ಬರೋದ್ರಿಂದ.
ಮತ್ತೆ ರೀಸರ್ವೆ ಮಾಡಬೇಕು.
ನೋಡಿ, ಅದು ಬಂದಾಗ ಬಂದಾಗ ನಾವು ನಾವು ನಾನು ಈಗ ನಾನು ವರದಿ ನೋಡ್ತೀನಿ, ವರದಿ ನೋಡಿದ್ಮೇಲೆ ಅದ್ರ ಮೇಲೆ ಕಮೆಂಟ್ ಮಾಡ್ತೀನಿ.
ಹಾಗೇನಾದ್ರೂ ಇದ್ರೆ ನೀವು ಅಪೋಸ್ ಮಾಡ್ತೀರಾ ಸರ್ ಆ ಟೈಮಲ್ಲಿ ಅಂತ? ಹ್ಮ್ ಸರ್. ಹ್ಮ್.
ವರದಿ ನೋಡ್ಲಾರ್ದೆ ನಾನು ಕಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸರ್, ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಐದು ಸಾವಿರದ ಕೋಟಿ ಸಾಲ ತನಕ ಕೆ I D ಬಿಗೆ ಒಂದು ಏನಕ್ಕೆ ಸರ್ ಇದು?
ಹೌದು, ನಮ್ದೇನಾಗಿದೆ, ನಮಗೆ ಕೆ I D ಬಿಗೆ ಬಜೆಟ್ರಿ ಸಪೋರ್ಟ್ ಇಲ್ಲ. ನಾವು K I D B layout develop ಮಾಡಬೇಕು ಮತ್ತು ಬೇರೆಯವ್ರು ಕೊಡಬೇಕು. ನಮಗೆ ಬಜೆಟ್ರಿ ಡಿಪಾರ್ಟ್ಮೆಂಟ್ಗೆ, ಕೆ I D ಬಿಗೆ, ಇರೋ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ಬಜೆಟ್ರಿ ಸಪೋರ್ಟ್ ಇಲ್ಲ. ನಮ್ಮಲ್ಲಿ ಸುಮಾರು ಈಗಾಗಲೇ ಒಂದು ಎಪ್ಪ ಎಂಬತ್ತು ಎಂಬತ್ತೈದು ಸಾವಿರ ಎಕರೆ ಇವತ್ತಿನ ದಿವಸ ಥ್ರೂಔಟ್ ನಮ್ಮಲ್ಲ, ಹಿಂದಿನ ಸರ್ಕಾರದಾಗಿದ್ದಾಗ ಕೂಡ ಎಪ್ಪತ್ತೈದು ಸಾವಿರ ಇತ್ತು. ನಾವೊಂದು ಹತ್ತು ಹದಿನೈದು ಸಾವಿರ ಎಕರೆ ಇದೆ ನಮ್ಮ, ಸುಮಾರು ಎಂಬತ್ತೈದು ತೊಂಬತ್ತು ಸಾವಿರ ಎಕರೆ ಆಗ್ತದೆ. ಅವಕ್ಕೆಲ್ಲವೂ ಕೂಡ ನಾವು ಸರಿಯಾದ ಟೈಮಿಗೆ ಪೇಮೆಂಟ್ ಮಾಡೋಕ್ಕೆ ಭಾಳ ಕಷ್ಟ ಆಗ್ತಿರ್ತದೆ. ಅದಕ್ಕೆ ಇದನ್ನು ತೊಗೊಂಡು.